ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಾಚೀನ ಕನ್ನಡ ಕಾವ್ಯದ ಬಗ್ಗೆ ತಿಳ್ಕೊಳ್ಳುವ. ಪ್ರಾಚೀನ ಕನ್ನಡದ ಕಾವ್ಯದಲ್ಲಿರುವಂತಹ ಎಲ್ಲ ಘಟಕಗಳ ಬಗ್ಗೆ ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಪ್ರಾಚೀನ ಕನ್ನಡ ಕಾವ್ಯದ ಎಲ್ಲ ಒಂದು ಘಟಕದ ಕಾವ್ಯವನ್ನು ಸ್ವಲ್ಪ ಸ್ವಲ್ಪ ಅದರ ವಿವರಣೆಯನ್ನು ತಿಳಿತಾ ಹೋಗುವ, ಅದರೊಳಗಿರುವಂಥ ವಿಚಾರ ಏನು, ಯಾವ ಒಂದು ಕತೆ ಅದರೊಳಗಿದೆ ಎನ್ನುವಂಥ ಒಂದು ಸಣ್ಣದಾದ ಒಂದು ಸಾರಾಂಶವನ್ನು ತಿಳಿತಾ ಹೋಗುವ. ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಮುಗಿಸಿಬಿಡುವ. ಮೊದಲಿಗೆ ಕೃಷ್ಣ ಸಂಧಾನ. ಕೃಷ್ಣ ಸಂಧಾನ ಎನ್ನುವಂಥದ್ದು ಮೊದಲಿಗೆ ಕೌರವರು ಮತ್ತು ಪಾಂಡವರು ಮೊದಲಿನಿಂದಲೂ ಕೂಡ ಅವರು ದಾಯಾದಿಗಳಾಗಿ ಜಗಳವನ್ನು ಮಾಡ್ಕೊಳ್ತಾ ಬರ್ತಾಯಿದ್ರು. ನಂತರ ಕೌರವರು ಪಾಂಡವರನ್ನು ಸೋಲಿಸುವ ಉದ್ದೇಶದಿಂದ ಮೋಸದ ಪಗಡೆಯಾಟವನ್ನು ಆಡ್ತಾರೆ. ಅದರ ಒಂದು ಆಟದ ನಿಯಮದಂತೆ ವನವಾಸವನ್ನು, ಅಜ್ಞಾತವಾಸವನ್ನು ಮಾಡಬೇಕು ಅಂತ ಹೇಳಿದ ಕಾರಣ ಪಾಂಡವರು ಅಜ್ಞಾತವಾಸ ವನವಾಸಕ್ಕೆ ಹೋಗ್ತಾರೆ. ಕೊನೆಗೆ ಬಂದ ನಂತರ, ಎಲ್ಲ ಮುಗಿಸಿ ಬಂದ ನಂತರ ಅವರು ಕೌರವರಲ್ಲಿ ನಮ್ಮ ರಾಜ್ಯವನ್ನು ನಮಗೆ ಕೊಡಿ, ನಾವು ರಾಜ್ಯಭಾರವನ್ನು ಮಾಡ್ತೇವೆ, ನೋಡ್ಕೊಳ್ತೇವೆ ಅಂತ ಕೇಳಿದಾಗ ಕೌರವರು ಕೊಡುವುದಿಲ್ಲ, ದುರ್ಯೋಧನ ಕೊಡಲಿಕ್ಕೆ ಒಪ್ಪುವುದಿಲ್ಲ. ಆವಾಗ ಕೃಷ್ಣನನ್ನು ಸಂಧಾನ ಮಾಡಲಿಕ್ಕೆ ಅಂತ ಕಳಿಸುವಂಥದ್ದು. ಸಂಧಾನ ಕಾರ್ಯವನ್ನು ಮಾಡಿ ನಮ್ಮ ರಾಜ್ಯವನ್ನು ಕೊಡಿ, ರಾಜ್ಯ ಕೊಡದಿದ್ದರೆ ಕೆಲವೊಂದು ಐದು ಭಾಗವನ್ನಷ್ಟಾದರೂ ಕೊಡಿ ಅಂತ ಕೇಳಿದಾಗ ಕೊಡುವುದಿಲ್ಲ. ನಂತರ ಕುರುಕ್ಷೇತ್ರ ಯುದ್ಧ ಆರಂಭವಾಗುವಂಥದ್ದು. ಈ ಕೃಷ್ಣ ಸಂಧಾನ ಎನ್ನುವಂಥದ್ದು ಕೌರವರು ಮತ್ತು ಪಾಂಡವರ ನಡುವೆ ನಡುವೆ ಸಂಧಾನ ಕಾರ್ಯ ಮಾಡಲಿಕ್ಕೆ ಕೃಷ್ಣ ಹೊರಟಿರುವಂಥದ್ದು. ಕೃಷ್ಣನನ್ನು ಕಳಿಸಿದ್ದಾರೆ. ಕೃಷ್ಣನನ್ನು ದುರ್ಯೋಧನ ಜೊತೆ ಮಾತನಾಡಲಿಕ್ಕೆ ಕಳಿಸಿರುವಂಥದ್ದು. ದುರ್ಯೋಧನ ಏನು ಹೇಳಿದರೂ ಕೂಡ ಒಪ್ಪುವುದಿಲ್ಲ. ಕೃಷ್ಣ ಎಲ್ಲ ರೀತಿಯ ವಿಷಯಗಳನ್ನು ಹೇಳ್ತಾನೆ. ನಿಮಗೆ ಅವರು ರಕ್ಷಣೆಯನ್ನು ನೀಡಿದ್ದಾರೆ, ಅದನ್ನೆಲ್ಲ ನೆನಪಲ್ಲಿಟ್ಕೊಳ್ಳಿ, ನೀವು ಅವರಿಗೆ ರಾಜ್ಯವನ್ನು ಕೊಡದಿದ್ದರೂ ಪರವಾಗಿಲ್ಲ, ಸಣ್ಣ ಸಣ್ಣ ಭಾಗಗಳನ್ನಾದರೂ ಕೊಡಿ, ಗ್ರಾಮಗಳನ್ನಾದರೂ ಕೊಡಿ ಅಂತ ಕೇಳ್ಕೊಳ್ತಾರೆ. ಆದರೂ ಕೂಡ ದುರ್ಯೋಧನ ಕೊಡಲಿಕ್ಕೆ ಒಪ್ಪುವುದಿಲ್ಲ. ಕೊನೆಗೆ ಕುರುಕ್ಷೇತ್ರ ಯುದ್ಧವಾಗುವಂಥದ್ದು ಕೃಷ್ಣ ಸಂಧಾನದಲ್ಲಿ ಬರುವಂತಹ ವಿಚಾರ. ದುರ್ಯೋಧನನ ವಿಲಾಪ. ಇವಾಗ ಕುರುಕ್ಷೇತ್ರ ಯುದ್ಧ ಆರಂಭವಾಯಿತು. ನಂತರ ಅಲ್ಲಿ ಅನೇಕ ಕೌರವರು ಸಾವನ್ನಪ್ತಾ ಹೋದರು. ಈಗ ಕುರುಕ್ಷೇತ್ರದ ರಣರಂಗದಲ್ಲಿ ದುರ್ಯೋಧನ ನಡ್ಕೊಂಡು ಬರ್ತಾ ಎಲ್ಲ ಒಂದು ಸತ್ತವರ ಅವರ ಅವರ ಜೊತೆಗೆ ಹೋಗಿ ಮಾತನಾಡ್ತಾ ಮಾತನಾಡ್ತಾ ತನ್ನ ಮಗ, ತನ್ನ ಗೆಳೆಯ ಕರ್ಣ ಎಲ್ಲರ ಜೊತೆ ಮಾತನಾಡ್ತಾ ದುಃಖ ಪಡ್ತಾನೆ, ನೋವು ಪಡ್ತಾನೆ, ಬೊಬ್ಬೆ ಹಾಕ್ತಾನೆ. ಹಾಗೆಯೇ ಕ ಪಾಂಡವರ ಮೇಲೆ ಇನ್ನಷ್ಟು ದ್ವೇಷವನ್ನು ಇಟ್ಟು, ನಿಮ್ಮ ನಮ್ಮವರ ರಕ್ತವನ್ನೆಲ್ಲ ನೀನು ತೆಗ್ ನೀವು ತೆಗೆದಿದ್ದೀರ, ನಿಮ್ಮ ರಕ್ತವನ್ನು ಕುಡಿಯದೆ ನಾನು ಬಿಡುವುದಿಲ್ಲ, ನಿಮ್ಮ ರಕ್ತವನ್ನು ತೆಗೆಯದೆ ಬಿಡುವುದಿಲ್ಲ ಎನ್ನುವಂತಹ ಶಪಥಗಳನ್ನು ಮಾಡುವಂಥದ್ದು ದುರ್ಯೋಧನನ ವಿಲಾಪದಲ್ಲಿ ಬರುವಂಥದ್ದು. ಅವನು ರಣರಂಗದಲ್ಲಿ ದುರ್ಯೋಧನ ವಿಲಾಪ ಆಗುವಂಥದ್ದು ರಣರಂಗದಲ್ಲಿ, ಅಂದರೆ ಕುರುಕ್ಷೇತ್ರ ರಣರಂಗದಲ್ಲಿ ಎಲ್ಲ ಒಂದು ಶವವನ್ನು ನೋಡಿ ಎಲ್ಲರ ಒಂದು ಎಲ್ಲ ಒಂದು ಶವಗಳನ್ನು ನೋಡಿ ಅವನಿಗೆ ತುಂಬ ದುಃಖ ತಡೆಯಲಾಗದೆ ಅಲ್ಲಿ ಅವನು ರೋಧಿಸುವಂಥದ್ದು, ದುಃಖ ಪಡುವಂಥದ್ದು ಎಲ್ಲ ಆ ಒಂದು ಕಾವ್ಯದಲ್ಲಿ ಕಾಣ್ಬೋದು. ಇನ್ನು ಅಮೃತಮತಿ ಪ್ರಸಂಗ. ಮ ಅಮೃತಮತಿ ಪ್ರಸಂಗ ಅಮೃತಮತಿ ಪ್ರಸಂಗದಲ್ಲಿ ಏನಾಗ್ತದೆ ಅಂದರೆ, ಅಮೃತಮತಿಯು ರಾಣಿಯಾಗಿರ್ತಾಳೆ. ಅವಳು ಅಷ್ಟವಕ್ರನಾದಂತಹ ಮಾವಾಟಿಕ ಅಂದರೆ ಆನೆಯನ್ನು ಸಾಕುವಂತಹ ಮಾವಾಟಿಕನ ಹಾಡಿಗೆ ಮರಳಾಗಿ ಅವಳು ಮಾವಾಟಿಕನ ಜೊತೆಗೆ ಹೋಗುವಂತಹ ಕತೆ. ಇಲ್ಲಿ ಅಮೃತಮತಿಯು ಸುಂದರಿ ಕೂಡ ಆಗಿದ್ಲು. ಹಾಗೆಯೇ ಯಶೋಧರನು ಅಮೃತಮತಿಯ ಗಂಡನಾಗಿದ್ದ. ಅಮೃತಮತಿ ಮತ್ತು ಯಶೋಧರ ರಾಜರಾಣಿಯರಾಗಿದ್ದರು. ಯಶೋಧರನು ಸಾಹಸಿ, ಸುಂದರ, ಅವನು ಗುಣವಂತ, ರೂಪವಂತ. ಆದರೂ ಕೂಡ ಇಲ್ಲಿ ಅಮೃತಮತಿಯು ಅಷ್ಟವಕ್ರನಾದಂತಹ ಮಾವಾಟಿಕನ ಹಾಡಿಗೆ ಮರಳಾಗಿ ನಂತರ ಅವನ ಜೊತೆಗೆ ಹೋಗುವಂಥದ್ದು. ಕೊನೆಯದಾಗಿ ಅವಳು ಸಾವನ್ನಪ್ತಾನೆ. ನಂತರ ಯಶೋಧರನು ಕೂಡ ಎಲ್ಲ ರಾಜ್ಯವನ್ನು ಬಿಟ್ಟು ಹೋಗುವಂಥದ್ದನ್ನು ಇಲ್ಲಿ ಕಾಣ್ಬೋದು ಈ ಒಂದು ಕಾವ್ಯದಲ್ಲಿ ಇರುವಂತಹ ವಿಚಾರ. ಇನ್ನು ಸಾಮಾಜಿಕ ವಚನಗಳಲ್ಲಿ ಬಸವಣ್ಣನವರ ಬಗ್ಗೆ ಹೇಳಿದರೆ, ಬಸವಣ್ಣನವರು ಶಿವನ ಒಂದು ಧ್ಯಾನ ಮಾಡಬೇಕು, ಶಿವನನ್ನು ಒಲಿಸಬೇಕು ಅಂತಾದರೆ ನಾವು ಕಾಯಕವನ್ನು ಮಾಡಬೇಕು, ಕೆಲಸ ನಮ್ಮಲ್ಲಿ ಮಾಡಬೇಕು. ನಾವು ನಮ್ಮ ಕೆಲಸವನ್ನು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ, ನಂಬಿಕೆಯನ್ನಿಟ್ಟು ನಾವು ಕೆಲಸವನ್ನು ಮಾಡಬೇಕು. ಅದುವೇ ಶಿವನನ್ನು ಒಲಿಯಲು ಸಾಧ್ಯವಾಗುವಂಥದ್ದು. ಶಿವನಿಗೆ ಹತ್ತಿರ ಆಗಬೇಕಂತಾದರೆ ನಾವು ಮಾಡುವಂತಹ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಎಲ್ಲ ಇದ್ದರೆ ಮಾತ್ರ ಸಾಧ್ಯ. ಇಲ್ಲಿ ಬಸವಣ್ಣನವರು ಹೇಳುವಂಥದ್ದು, ಮೂಢನಂಬಿಕೆಗಳು ಬೇಡ, ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಯಾವುದೂ ಬೇಡ, ನಾವು ಕೆಲಸವನ್ನು ಮಾಡಬೇಕು, ಪ್ರಾಮಾಣಿಕತೆ ಕೆಲಸವನ್ನು ಮಾಡಬೇಕು ಎನ್ನುವಂತಹ ಮಾತುಗಳನ್ನು ಬಸವಣ್ಣನವರು ಹೇಳುವಂಥದ್ದು. ಸಮಾಜದಲ್ಲಿ ತಾರತಮ್ಯ, ಬಡವ ಶ್ರೀಮಂತ ಎನ್ನುವಂಥ ತಾರತಮ್ಯ ಮಾಡುವುದು ಬೇಡ ಎನ್ನುವಂಥದ್ದನ್ನು ಇಲ್ಲಿ ಬಸವಣ್ಣನವರು ಹೇಳ್ತಾ ಹೋಗ್ತಾರೆ. ಶರಣರೆಂದರೆ ಶಿವನಲ್ಲಿ ಸದಾ ಶರಣನಾಗಿರುವಂಥದ್ದು, ಅದು ನಾವು ಮಾಡುವಂಥ ಕೆಲಸಗಳಲ್ಲಿದೆ ಎನ್ನುವಂಥ ಹೇಳುವಂಥದ್ದನ್ನು ಬಸವಣ್ಣನವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಬಸವಣ್ಣನವರು ಹೇಳುವಂಥದ್ದು, ಕಳ್ಳತನ, ಕೊಲೆ, ಸುಳ್ಳು, ಕೋಪ ಅದು ಯಾವುದು ಕೂಡ ಮಾಡಬಾರ್ದು, ಅದಕ್ಕಿಂತ ಅಂತರಂಗ ಬಹಿರಂಗ ಎರಡೂ ಕೂಡ ಶುದ್ಧವಾಗಿರಬೇಕು ಅಂತ ಹೇಳುವಂಥದ್ದು. ಆಮೇಲೆ ನಿನ್ನನ್ನು ನೀನು ಸಂತೈಸಿಕೊ, ನೆರೆಯವರ ದುಃಖಕ್ಕೆ ಅಳುವುದರಿಂದ ಏನೂ ಪ್ರಯೋಜನವಿಲ್ಲ ಅಂತ ಹೇಳ್ತಾರೆ ಬಸವಣ್ಣನವರು ಹೇಳ್ತಾರೆ. ನೋಡಿ ಎಷ್ಟೊಂದು ಅರ್ಥ ಪೂರ್ಣವಾಗಿದೆ ಅಂದರೆ, ನೆರೆಹೊರೆಯವರ ಒಂದು ದುಃಖಕ್ಕೆ ನೀನು ಅತ್ತರೆ ಏನು ಪ್ರಯೋಜನ? ಆ ದುಃಖ ಅವರಿಗೆ ಕಡಿಮೆ ಆಗ್ತದ? ನೀನು ಅವರ ದುಃಖಕ್ಕೆ ನೀನು ಅತ್ತರೆ ಏನಾದರೂ ಪ್ರಯೋಜನ ಇದೆಯಾ? ಮೊದಲು ನಿನ್ನನ್ನು ನೀನು ಸಂತೈಸಿಕೊ, ನಿನ್ನನ್ನು ನೀನು ಸರಿ ಮಾಡಿಕೋ, ನಿನ್ನನ್ನು ನೀನು ಸಂತೈಸಿಕೋ. ನಿನ್ನನ್ನು ಸರಿ ಮಾಡಿದ ನಂತರ ಇನ್ನೊಬ್ಬರನ್ನು ಸರಿ ಮಾಡಬೇಕು. ದೇಹ ಮನಸ್ಸುಗಳು ಸುಸ್ಥಿತಿಯಲ್ಲಿರಬೇಕು. ಆಮೇಲೆ ಪರರ ವಸ್ತುಗಳಿಗೆ ಆಸೆ ಯಾವತ್ತೂ ಪಡಬಾರ್ದು ಅಂತ ಬಸವಣ್ಣನವರು ಹೇಳುವಂಥದ್ದು. ಇನ್ನು ಮುಂದಿನ ವಚನ ಅಕ್ಕ ಮಹಾದೇವಿಯವರ ವಚನ. ಅಕ್ಕ ಮಹಾದೇವಿಯು ರಾಣಿಯಾಗಿರ್ತಾಳೆ. ಎಲ್ಲವನ್ನು ಬಿಟ್ಟು ರಾಣಿ ತನ್ನ ಸರ್ವಸ್ವವನ್ನು ಬಿಟ್ಟು ಶಿವನನ್ನು ಕಾಣಲಿಕ್ಕೆ ಹೊರಡುವಂಥದ್ದು. ಶಿವನೇ ತನ್ನ ಗಂಡ ಅಂತ ಅವಳು ನಂಬಿದ್ಲು. ಅವಳು ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲವನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡಂತಹ ಶಿವಶರಣೆ ಅಕ್ಕ ಮಹಾದೇವಿ. ಪರಮಾತ್ಮನ ಒಂದು ಹತ್ತಿರವಾಗಬೇಕಾದ್ರೆ ಅಂದರೆ ನಾವು ಎಲ್ಲ ರೀತಿಯ ಒಂದು ಪರೀಕ್ಷೆಗೆ ಕೂಡ ನಾವು ಸಿದ್ಧರಿರಬೇಕು. ಶಿವ ಅನೇಕ ಪರೀಕ್ಷೆಗಳನ್ನು ಮಾಡ್ತಾನೆ. ಆ ಪರೀಕ್ಷೆಗಳಿಗೆಲ್ಲ ನಾವು ಧೈರ್ಯದಿಂದ ಎದುರಿಸಬೇಕು. ಆವಾಗ ನಾವು ಶಿವನನ್ನು ತಲುಪ್ತೇವೆ. ಅಕ್ಕ ಮಹಾದೇವಿ ಯಾವತ್ತೂ ಚೆನ್ನಮಲ್ಲಿಕಾರ್ಜುನನೇ ತನ್ನ ಗಂಡ ಅಂದು ನಂಬಿದ್ಲು. ಹಾಗೆಯೇ ಶಿವನೇ ಅನೇಕ ಪರೀಕ್ಷೆಗಳು ಗುಡಿ ಮಾಡ್ತಾರೆ. ನಾವು ಅದನ್ನು ಯಾವುದನ್ನು ಕೂಡ ಚಿಂತೆಯನ್ನು ಮಾಡದೆ ಅವುಗಳನ್ನೆಲ್ಲ ದೃಢವಾಗಿ ನಿಲ್ಲಬೇಕು, ದೃಢವಾಗಿ ಅದನ್ನೆಲ್ಲ ಎದುರಿಸಬೇಕು ಅಂತ. ಈ ಪ್ರಪಂಚದಲ್ಲಿರುವಂಥ ಪ್ರತಿ ಒಂದು ಕೂಡ ಭಗವಂತನೇ ಸೃಷ್ಟಿ ಮಾಡಿರುವಂಥದ್ದು. ಪ್ರಾಣಿ, ಪಕ್ಷಿ, ನೆಲ, ಜಲ, ನೀರು ಎಲ್ಲ ಕೂಡ ಈ ಶಿವನೇ ಸೃಷ್ಟಿ ಮಾಡಿರುವಂಥದ್ದು. ತಾಳ್ಮೆ, ಸಮಾಧಾನ ನಮ್ಮ ಜೀವನದಲ್ಲಿ ನಾವು ತುಂಬ ತಾಳ್ಮೆ ಬೇಕು, ಸಮಾಧಾನ ಬೇಕು. ಇನ್ನು ಮಾಯೆಯ ಸಂಸಾರದ ತೆರೆಯನ್ನು ಸರಿಸಿ ಭವವನ್ನು ದಾಟಬೇಕು ಅಂತ ಹೇಳುವಂಥದ್ದು ಚೆನ್ನಮಲ್ಲಿಕಾರ್ಜುನನಿಗೆ ಶರಣಾಗಬೇಕು ಎನ್ನುವಂಥದ್ದು ಅಕ್ಕ ಮಹಾದೇವಿ ವಚನದಲ್ಲಿ ಕಾಣುವಂತಹ ವಿಚಾರ. ಇನ್ನು ಬಂದರೆ ಅಭಿಮನ್ಯುವಿನ ಪ್ರಸಂಗ. ಅಭಿಮನ್ಯುವಿನ ಪ್ರಸಂಗದಲ್ಲಿ ಬರುವಂಥದ್ದು ಇಲ್ಲಿ ಕುರುಕ್ಷೇತ್ರ ರಣರಂಗದಲ್ಲಿ ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅಭಿಮನ್ಯುವನ್ನು ಕಳಿಸುವಂಥದ್ದು, ಅಭಿಮನ್ಯು ಯುದ್ಧಕ್ಕೆ ತಯಾರಾಗುವಂಥದ್ದನ್ನು ಕಾಣುವಂಥದ್ದು. ಅಭಿಮನ್ಯುವಿನ ಪ್ರಸಂಗದಲ್ಲಿ ಕುರುಕ್ಷೇತ್ರದ ರಣರಂಗದಲ್ಲಿ ಸಮಸಪ್ತಕರು ಯುದ್ಧವನ್ನು ಸಾರುವಂತಾರೆ. ಈ ಸಮಸಪ್ತಕರು ಯುದ್ಧವನ್ನು ಸಾರ್ತಾರೆ. ಅಂತಹ ಸಂದರ್ಭದಲ್ಲಿ ದ್ರೋಣರು ಏನು ಮಾಡ್ತಾರೆ ಅಂದರೆ ಪದ್ಮವ್ಯೂಹವನ್ನು ರಚಿಸ್ತಾರೆ. ಆ ಒಂದು ಪದ್ಮವ್ಯೂಹದಲ್ಲಿಗೆ ಅಭಿಮನ್ಯುವಿಗೆ ಆ ಒಂದು ಚಕ್ರವನ್ನು, ಪದ್ಮವ್ಯೂಹ ಅಂದರೆ ಒಂದು ರೀತಿಯ ಒಂದು ಮಾಯಾ ಚಕ್ರ, ಅದರ ಒಳಗೆ ಹೋಗಲಿಕ್ಕೆ ಅವನಿಗೆ ಅಭಿಮನ್ಯುವಿಗೆ ಗೊತ್ತಿದೆ ಯಾವ ರೀತಿ ಹೋಗಬೇಕು ಅಂತ ಗೊತ್ತಿದೆ ವಿನಃ ಹೊರಗೆ ಬರಲಿಕ್ಕೆ ಅವನಿಗೆ ಗೊತ್ತಿಲ್ಲ. ದ್ರೋಣರು ಏನು ಮಾಡ್ತಾರೆ ಅಂದರೆ ಪದ್ಮವ್ಯೂಹವನ್ನು ರಚಿಸ್ತಾರೆ. ಕೃಷ್ಣನ ಸಲಹೆಯಂತೆ ಅರ್ಜುನ ಸಮಸಪ್ತಕರ ಜೊತೆ ಯುದ್ಧಕ್ಕೆ ಹೊರಡ್ತಾರೆ. ಇಲ್ಲಿ ಅಭಿಮನ್ಯು ಏನು ಮಾಡ್ತಾರೆ ಅಂದರೆ ಎಲ್ಲರ ಒಂದು ಹರಕೆ ಆಶೀರ್ವಾದವನ್ನು ಪಡೆದು ಯುದ್ಧಕ್ಕೆ ಹೋಗ್ತಾರೆ. ಸಾರಥಿಯ ಪ್ರಶ್ನೆಗೆ ಅಭಿಮನ್ಯು ಯಾವ ಉತ್ತರ ಕೊಡ್ತಾರೆ ಅಂದರೆ, ನಾನು ಕೃಷ್ಣ ಅರ್ಜುನನನ್ನು ಸೋಲಿಸ್ತೇನೆ, ನಾನು ಅವರನ್ನು ಗೆದ್ದು ಬರ್ತೇನೆ ಎನ್ನುವಂತಹ ಮಾತು. ರಣರಂಗದಲ್ಲಿ ಕೌರವನ ಎಲ್ಲ ಅತಿರಥ ಮಹಾರಥರು ಸಾವನ್ನಪ್ಪಿದಾಗ ದುರ್ಯೋಧನಿಗೆ ಕೋಪ ತುಂಬಾ ಬರ್ತದೆ. ಆದರೂ ಕೂಡ ಅಭಿಮನ್ಯುವಿನಲ್ಲಿ ನಿನ್ನನ್ನು ಹೆತ್ತವರು ಅದೆಷ್ಟು ಪುಣ್ಯವಂತರು ಅಂತ ಹೊಗಳ್ತಾರೆ. ಹಾಗೆಯೇ ದ್ರೋಣರು ಕರ್ಣನನ್ನು ಕರೆದು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸು, ಅಭಿಮನ್ಯುವಿನ ಬಿಲ್ಲನ್ನು ಕತ್ತರಿಸು ಅಂತ ಹೇಳುವಂಥದ್ದು. ಕರ್ಣ ಹಾಗೆ ಮಾಡಿದ ಮೇಲೆ ಅಭಿಮನ್ಯುವಿನ ಯುದ್ಧ ಕಷ್ಟವಾಗ್ತದೆ. ಉಳಿದವರೆಲ್ಲರೂ ಸೇರಿ ಕುಮಾರನ ರಥ, ಕುದುರೆ, ಸಾರಥಿ ಎಲ್ಲವನ್ನು ಕೂಡ ಹೊಡೆದು ಬಿಡ್ತಾರೆ. ಅಭಿಮನ್ಯು ಮತ್ತೆ ಕತ್ತಿಯನ್ನು ಹಿಡಿದು ಯುದ್ಧ ಮಾಡ್ತಾನೆ. ಕರ್ಣ ಮತ್ತೆ ಅವನ ಕೈಗಳನ್ನೇ ಕತ್ತರಿಸ್ತಾನೆ. ಕೈ ಕಳೆದುಕೊಂಡಂತಹ ಅಭಿಮನ್ಯು ಸುಮ್ಮನೆ ನಿಲ್ಲೋದಿಲ್ಲ. ಅವನೇನು ಮಾಡ್ತಾನೆ, ಗಾಡಿಯ ಚಕ್ರಗಳನ್ನೇ ತನ್ನ ಕೈಯನ್ನಾಗಿ ಮಾಡಿ ಶತ್ರುಗಳನ್ನು ಸದೆಬಡಿಯುವಂಥದ್ದು. ಕೊನೆಗೆ ಅಭಿಮನ್ಯುವನ್ನು ತಿವಿದು ಕೊಲ್ಲುವಂತಹ ಕತೆ ಅಭಿಮನ್ಯುವಿನ ಪ್ರಸಂಗದಲ್ಲಿ ಬರುವಂಥದ್ದು. ಇನ್ನು ಇದರಲ್ಲಿ ಕೊನೆಯದಾಗಿ ಪ್ರಭುದೇವರ ರಗಳೆಗಳು, ಹರಿಹರ ಬರೆದಿರುವ ಪ್ರಭುದೇವರ ರಗಳೆಗಳು. ಇಲ್ಲಿ ಪ್ರಭುದೇವರ ರಗಳೆ ಕಾವ್ಯದಲ್ಲಿ ಶಿವನ ಆಸ್ಥಾನದಲ್ಲಿ ಅಂದರೆ ಕೈಲಾಸದಲ್ಲಿ ಶಿವಗಣಗಳೆಲ್ಲ ಇರ್ತಾರೆ. ಶಿವಗಣಗಳಲ್ಲಿ ಶಿವಗಣ ಒಬ್ಬ ಏನು ಮಾಡ್ತಾನೆ, ನಿರ್ಮಾಯನೆಂಬ ಶಿವಗಣ ಏನು ಮಾಡ್ತಾನೆ, ಸುರಸತಿಯನ್ನು ಪ್ರೀತಿಸ್ತಾ ಇರ್ತಾನೆ. ಪ್ರೀತಿಸಿ ಅವರ ಜೊತೆಯಲ್ಲಿರುವಂಥದ್ದನ್ನು ಕಂಡಂತಹ ಶಿವ ಹೇಳ್ತಾನೆ, ನೀವು ಈ ಕೈಲಾಸವನ್ನು ಬಿಟ್ಟು ಭೂಮಿಗೆ ಹೋಗಬೇಕು, ಎಲ್ಲ ಒಂದು ಸುಖ ಸಂತೋಷವನ್ನು ಅನುಭವಿಸಿ, ಎಲ್ಲ ಒಂದು ಆಸೆಗಳನ್ನು ಅನುಭವಿಸಿ ಮತ್ತೆ ನೀವು ಈ ಕೈಲಾಸಕ್ಕೆ ಬರಬೇಕು ಅಂತ ಶಿವ ಅವರನ್ನು ಭೂಲೋಕಕ್ಕೆ ಕಳಿಸುವಂಥದ್ದು. ಅಂದರೆ ಲೌಕಿಕ ಆಸೆ ಆಮಿಷಗಳಿಗೆ ಕೈಲಾಸದಲ್ಲಿ ಅವಕಾಶವಿಲ್ಲ ಎನ್ನುವಂಥ ಅರ್ಥ ನಿಮಗೆ ಗೊತ್ತಾಗ್ಬೋದು. ಅದಾದ ನಂತರ ಭೂಮಿಗೆ ಭೂಮಿಯಲ್ಲಿ ಅವರು ಹುಟ್ಟಿ ಬರುವಂಥದ್ದು. ಭೂಮಿಯಲ್ಲಿ ಕೂಡ ಅವರು ಹುಟ್ಟಿ ನಂತರ ಕಾಮಲತೆಯಾಗಿ, ಸುರಸತಿಯು ಕಾಮಲತೆಯಾಗಿ ನಿರ್ಮಾಯ ಅಲ್ಲಮ್ಮನಾಗಿ ಜನಿಸಿ ಅಲ್ಲಿ ಅವರಿಬ್ಬರು ಪ್ರೀತಿಸಿ ವಿವಾಹವಾಗಿ ಕೊನೆಗೆ ಕಾಮಲತೆಯು ಜ್ವರ ಬಂದು ಸಾವನ್ನಪ್ಪುವಂಥದ್ದು. ನಂತರ ಅವರು ಕೈಲಾಸಕ್ಕೆ ಬರ್ತಾಳೆ. ಅದಾದ ನಂತರ ಅಲ್ಲಮ್ಮನು ಎಲ್ಲ ಬಿಟ್ಟು ಅಲ್ಲಿ ದುಃಖದಲ್ಲಿದ್ದಂಥ ಸಂದರ್ಭದಲ್ಲಿ ಅವನಿಗೆ ಒಂದು ಕ ಕಲಶ ಸಿಕ್ಕಿದ ಒಂದು ಆಗ್ತದೆ, ನೆಲದಲ್ಲಿ ಒಂದು ಕಲಶ. ಅದನ್ನು ನಂತರ ರಾಜರಿಗೆ ತಿಳಿಸಿದಾಗ ಅದೊಂದು ಶಿವ ದೇವಾಲಯ ಆಗಿರ್ತದೆ. ಅದರೊಳಗೆ ಹೋಗಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಅಲ್ಲಮ್ಮ ಹೋಗಿ ಶಿವಲಿಂಗ ಇದೆ ಅಂತ ಹೇಳುವಂಥದ್ದು. ಮಂತ್ರ ಅವನು ಎಲ್ಲವನ್ನು ಬಿಟ್ಟು ಪುನಃ ಕೈಲಾಸಕ್ಕೆ ಹೋಗಿ ಕೈಲಾಸದಲ್ಲಿ ಶಿವನಿಗೆ ಎಲ್ಲ ವಿಷಯವನ್ನು ತಿಳಿಸುವಂಥದ್ದು. ಪುನಃ ಅವರು ಜೊತೆಯಾಗಿ ಅಲ್ಲಿ ಶಿವ ಗಣಗಳಾಗಿ ಶಿವಗಣಗಳಾಗಿ ಕೆಲಸಗಳನ್ನು ಮಾಡುವಂಥದ್ದು ಈ ಕಥೆಯಲ್ಲಿ ಬರುವಂತಹ ವಿಚಾರ. ಅಲ್ಲಮ್ಮ ಮತ್ತು ಕಾಮಲತೆ ಎಂಬ ಇಬ್ ಹೆಸರಿನಿಂದ ಇಬ್ಬರು ಭೂಮಿಯಲ್ಲಿ ಜೀವನವನ್ನು ಮಾಡ್ತಾರೆ. ಆ ಒಂದು ಕಥೆ ಅದರಲ್ಲಿ ಬರ್ತದೆ. ಇನ್ನು ಭರತ ಬಾಹುಬಲಿ ಪ್ರಸಂಗ. ಭರತ ಮತ್ತು ಅಣ್ಣ, ಬಾಹುಬಲಿ ಅಂದರೆ ತಮ್ಮ. ಇಲ್ಲಿ ಅಣ್ಣ ಮತ್ತು ತಮ್ಮಂದಿರ ನಡುವೆ ಆಗುವಂತಹ ಮಾತುಕತೆ ಭರತ ಬಾಹುಬಲಿ ಪ್ರಸಂಗದಲ್ಲಿ ಬರುವಂಥದ್ದು. ಭರತ ಎಲ್ಲ ಒಂದು ಯುದ್ಧವನ್ನು ಗೆದ್ದು ಅವನಿಗೆ ಚಕ್ರರತ್ನ ಎನ್ನುವಂತಹ ಇದು ಬಿರುದು ಕೂಡ ಸಿಗ್ತದೆ. ಅದನ್ನು ನಂತರ ಎಲ್ಲ ತಮ್ಮಂದಿರನ್ನು ಕರೆಸಿದಾಗ ಬಾಹುಬಲಿ ಬರುವುದಿಲ್ಲ. ಬಾಹುಬಲಿ ನಾನು ಯುದ್ಧದಲ್ಲಿ ಸಿಗ್ತೇನೆ ಅಣ್ಣನಿಗೆ ಅಂತ ಹೇಳುವ ಮಾತನ್ನು ಹೇಳ್ತಾನೆ. ನಂತರ ಯುದ್ಧದ ರಣರಂಗದಲ್ಲಿ ಭರತ ಮತ್ತು ಬಾಹುಬಲಿಯು ಜೊತೆಯಾಗಿ ಭರತ ಬಾಹುಬಲಿಗೆ ಅನೇಕ ರೀತಿಯ ಉಪದೇಶವನ್ನು ಮಾಡ್ತಾನೆ. ನಾವು ಯಾಕೆ ಜಗಳ ಆಡಬೇಕು? ನಾವು ಅಣ್ಣ ತಮ್ಮಂದಿರು ಜಗಳವನ್ನಾಡಿದರೆ ಈ ಲೋಕದಲ್ಲಿ ಏನು ಹೇಳ್ತಾ ಇದ್ದ, ಏನು ಹೇಳುವರು? ನನಗೆ ನಿನ್ನ ಮೇಲೆ ಯಾವುದೇ ದ್ವೇಷ ಇಲ್ಲ, ಹಾಗೆಯೇ ನನ್ ನಿನಗೆ ಈ ಸಂಪೂರ್ಣ ರಾಜ್ಯ ಬೇಕು ಅಂತಂದರೆ ತಕೋ, ನೀನೇ ತಗೋ ತೆಗೆದುಕೊಂಡು ನೀನೇ ರಾಜ್ಯಭಾರ ಮಾಡು, ನಾನು ದೂರದಿಂದ ನೋಡಿ ಸಂತೋಷ ಪಡ್ತೇನೆ, ನನಗೆ ಯಾವ ಒಂದು ಆಸೆ ಇಲ್ಲ ಇದರಲ್ಲೆಲ್ಲ, ನೀನೇ ಎಲ್ಲವನ್ನು ಮಾಡಿಕೋ, ನೀನೇ ನೋಡಿಕೋ, ಅದನ್ನ ಅಂದ ನಾನು ಎಲ್ಲವನ್ನು ಕೊಡ್ತೇನೆ ಅಂದ ಮೇಲೆ ಯುದ್ಧ ಏಕೆ? ಈಗ ನಿನಗೆ ಅಪ್ಪ ಬಾಹುಬಲಿ ಅಂತ ಹೆಸರಿಟ್ಟಿದ್ದಾರೆ, ಯಾಕಂದರೆ ನೀನು ಅತ್ ಅತ್ಯಂತ ಪರಾಕ್ರಮಿ, ನೀನು ನಿನ್ನನ್ನು ಯುದ್ಧವನ್ನು ನಿನ್ನನ್ನು ಸೋಲಿಸಲು ಸಾಧ್ಯ ಇಲ್ಲ, ನೀನು ಎಲ್ಲವನ್ನು ಗೆಲ್ತೀಯ ಅಂದಮೇಲೆ ಯಾಕೆ ಈ ಒಂದು ಯುದ್ಧ, ಯಾಕೆ ಈ ಕೋಪ, ಅಣ್ಣ ತಮ್ಮಂದಿರ ನಡುವೆ ಯಾಕೆ ಈ ಕಲಹ, ದ್ವೇಷ ಬೇಕು ಅಂತೆಲ್ಲ ಹೇಳಿದಾಗ ಬಾಹುಬಲಿಗೆ ಜ್ಞಾನೋದಯ ಆಗ್ತದೆ. ಅವನಿಗೆ ತುಂಬ ದುಃಖ ಆಗ್ತದೆ, ತಾನು ಮಾಡಿದ ತಪ್ಪಿನ ಅರಿವಾಗ್ತದೆ. ಕೊನೆಗೆ ಅವನು ಎಲ್ಲವನ್ನು ಬಿಟ್ಟು, ಸಂಸಾರ ಎಲ್ಲವನ್ನು ಅವನು ಬಿಟ್ಟು ತ್ಯಜಿಸಿ ಹೋಗಿ ಯೋಗಿ ಆಗುವಂಥದ್ದು ಕಾಣ್ತದೆ. ಅಲ್ಲಿ ಸಂಬಂಧಗಳಿಗಿರುವ ಮಹತ್ವ, ಆದರ್ಶಗಳು ನಮಗೆ ಕಾಣುವಂಥದ್ದು. ಇನ್ನು ದರೆಗೊಬ್ಬ ದಾನಶೂರ ಕರ್ಣ. ಇಲ್ಲಿ ಕರ್ಣ ಅಂದರೆ ದಾನಶೂರಿ, ಅವನು ಎಲ್ಲವನ್ನು ಕೊಡ್ತಾ ಇದ್ದ, ಕೇಳಿದ್ದನ್ನೆಲ್ಲ ಕೊಡ್ತಾ ಇದ್ದ. ಅವನು ಅವನ ಹತ್ರ ಏನೇ ಕೇಳಿದರೂ ಕೂಡ ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಕರ್ಣ. ಅದೇ ರೀತಿಯಲ್ಲಿ ಇಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಅವನನ್ನು ಕರ್ಣನನ್ನು ಸೋಲಿಸುವ ನೆಪದಲ್ಲಿ ಕೃಷ್ಣ ಏನು ಮಾಡ್ತಾನೆ, ವೇಷವನ್ನು ಮರೆಸಿ ಬ್ರಾಹ್ಮಣ ವೇಷವನ್ನು ಧರಿಸಿ ಹೋಗಿ ಅವನಲ್ಲಿ ಕರ್ಣನ ಕಿವಿಯಲ್ಲಿರುವಂತಹ ಕಿವಿಯೋಲೆ ಅಂದರೆ ಕರ್ಣ ಕುಂಡಲವನ್ನು ಕೇಳ್ತಾನೆ. ನನಗೆ ನಿನ್ನ ಮೊದಲು ಹೇಳ್ತಾರೆ ಏನಾದರೂ ಒಂದು ದಾನ ಕೊಡು ಅಂತ. ಆಗ ಕರ್ಣ ಹೇಳ್ತಾರೆ, ನನ್ನಲ್ಲಿ ಏನೂ ಇಲ್ಲ, ನಾನೇನು ದಾನ ಕೊಡಲಿ ಅಂತ ಹೇಳಿದಾಗ ನಿನ್ನ ಕಿವಿಯಲ್ಲಿರುವಂಥ ಓಲೆಯನ್ನೇ ನನಗೆ ಅಮೃತ ಕಲಶದಿಂದ ಕೊಡು ಅಂತ ಕೇಳ್ತಾರೆ. ಅದೇ ರೀತಿ ಕರ್ಣ ಏನು ಮಾಡ್ತಾನೆ, ತನ್ನ ಒಂದು ಕರ್ಣ ಕುಂಡಲವನ್ನು ಕಲಶ ಅಮೃತ ಕಲಶದಿಂದ ದಾನವನ್ನು ಕೊಡ್ತಾನೆ. ಆ ಸಂದರ್ಭದಲ್ಲಿ ಅರ್ಜುನನನ್ನು ಕರ್ಣನನ್ನು ಕೊಲ್ಲುವಂಥದ್ದು, ಸಂಹಾರ ಮಾಡುವಂಥದ್ದು ಕಾಣ್ಬೋದು ಕುರುಕ್ಷೇತ್ರ ರಣರಂಗದಲ್ಲಿ. ಅವನು ಕರ್ಣನು ಯುದ್ಧಕ್ಕೆ ಹೋಗುವಂಥದ್ದು. ದುರ್ಯೋಧನನ ಗೆಳೆಯ ಕರ್ಣ, ಅವನು ಗೆದ್ದೇ ಗೆಲ್ತಾನೆ, ನಾನು ಕೃಷ್ಣ ಮತ್ತು ಅರ್ಜುನನನ್ನು ಗೆಲ್ಲುತ್ತೇನೆ, ನಾನು ಅವರನ್ನು ಸೋಲಿಸುತ್ತೇನೆ ಅಂತ ಹೇಳಿಯೇ ಅವನು ಯುದ್ಧಕ್ಕೆ ಬರ್ತಾನೆ. ಬಂದ ನಂತರ ಅವನು ರಥಕ್ಕೆ ತನ್ನ ರಥಕ್ಕೆ ಸಾರಥಿ ಇಲ್ಲ ಅಂತ ಹೇಳಿದಾಗ ದುರ್ಯೋಧನನು ಶಲ್ಯನನ್ನು ಕಳಿಸುವಂಥದ್ದು. ಶಲ್ಯ ನಂತರ ಯಾವುದೋ ಒಂದು ಕೋಪದಿಂದ ಅವನು ಅಲ್ಲಿಂದ ಬಿಟ್ಟು ಹೋಗುವಂಥದ್ದು. ಗಾಡಿಗಳನ್ನು ನೂಕಿ ಹೋದಾಗ ಆ ಗಾಡಿ ಏನಾಗ್ತದೆ ಅಂದರೆ ಮಣ್ಣಲ್ಲಿ ಹೂತು ಹೋಗ್ತದೆ. ನಂತರ ಆ ಗಾಲಿಯನ್ನು ಸರಿಪಡಿಸಬೇಕಾದ್ರೆ ಕೃಷ್ಣ ಏನು ಮಾಡ್ತಾರೆ, ಕುಂಡಲವನ್ನು, ಕರ್ಣಕುಂಡಲವನ್ನು ಕೊಡಬೇಕು ಅಂತ ಕೇಳಿದಾಗ ಕೊಟ್ಟಾಗ ಅಲ್ಲಿ ಕರ್ಣನ ಸಂಹಾರವಾಗುವುದು. ಆದ ಕಾರಣ ಈ ಒಂದು ಕಾವ್ಯಕ್ಕೆ ದಾನಶೂರ ಕರ್ಣನಿಂದಾದ ಪರ್ವ ಅಂತ, ಧರೆಗೊಬ್ಬ ದಾನ ಶೂರ ಕರ್ಣನಿಂದಾದ ಪರ್ವ ಎನ್ನುವಂತಹ ಕಾವ್ಯವನ್ನು ಕಾಣ್ಬೋದು. ಇನ್ನು ಇದಾದ ನಂತರ ಬರುವಂಥದ್ದು ಸಣ್ಣ ಕಥೆಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಣ್ಣ ಕಥೆಗಳ ಬಗ್ಗೆ ತಿಳ್ಕೊಳ್ಳುವ. ಹಾಗೆಯೇ ಪ್ರಾಚೀನ ಕನ್ನಡದ ಕಾವ್ಯದಲ್ಲಿ ಬರುವಂತಹ ಸಂದರ್ಭದ ಪ್ರಶ್ನೆಗಳನ್ನೆಲ್ಲ ಒಮ್ಮೆ ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.